ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮದಿರಿ ಅನ್ಕೊಂಡು ಈಗ ಲಾಗ್ ಸ್ಟಾರ್ಟ್ ಮಾಡ್ತೇವ್ರಿ ಸ್ನೇಹಿತರೆ. ನಾವು ಸೂಪರಾಗಿದ್ದೇವೆ ನೋಡ್ರಿ. ಎಲ್ಲರಿಗೂ ದಸರಾ ಹಬ್ಬದ ಶುಭಾಶಯಗಳು. ಇದೇ ಫಸ್ಟ್ ಟೈಮ್ ರೀ ಫ್ರೆಂಡ್ಸ್ ನಾವು ದಸರಾ ಹಬ್ಬ ಆಚರಣೆ ಮಾಡೋದ್ರಿ ಇಲ್ರಿ.
ಹ್ಞೂ
ಇದೇ ಫಸ್ಟ್ ಟೈಮ್ ರೀ ನಾವು ದಸರಾ ಹಬ್ಬ ಆಚರಣೆ ಮಾಡೋದ್ರಿ. ಆಯುಧ ಪೂಜೆನ ಎಂದೂ ಮಾಡೇ ಇಲ್ರಿ, ಇದೇ ಫಸ್ಟ್ ಟೈಮ್ ರೀ. ಫಸ್ಟ್ ಯೂಟ್ಯೂಬ್ ರೀ, ಆಮೇಲೆ ಫಸ್ಟ್ ಆಯುಧ ಪೂಜೆ, ಫಸ್ಟ್ ದಸರಾ ಹಬ್ಬ ರೀ. ಇವ ಇದೇ ಇದೇ ಸಲ ಸೆಲೆಬ್ರೇಟ್ ಮಾಡತ್ತೇವ್ರಿ ಸ್ನೇಹಿತರೆ. ಸಿಂಪಲ್ ಆಗಿರ್ತೈತೆ ರೀ ನಮ್ಮದು ಆಯುಧ ಪೂಜೆ. ಹೆಂಗೆ ಹೆಂಗೆ ಮಾಡ್ತೀವಿ ಹೆಂಗೆ ಹೆಂಗಿಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೋತೀವಿ ರೀ. ಬರ್ರಿ, ನಮ್ಮ ಸಿಂಪಲ್ ಆಯುಧ ಆಯುಧ ಪೂಜೆ ನೋಡಿ ಬರ್ರಿ, ಹೆಂಗಿರ್ತೈತಿ ಅಂತಂದು ತೋರಿಸ್ತೇವೆ ರೀ. ಬರ್ರಿ ಸ್ನೇಹಿತರೆ, ನಿಮ್ಮ ಜೊತೆ ಶೇರ್ ಮಾಡ್ಕೋತೀವಿ ರೀ.
ಹಾಯ್ ಫ್ರೆಂಡ್ಸ್, ಈಗ ಆಯುಧ ಪೂಜೆ ಸ್ಟಾರ್ಟ್ ಮಾಡಿದೆ. ಫಸ್ಟ್ ಟೈಮ್ ಆಯುಧ ಪೂಜೆ ಮಾಡತ್ತೇವೆ ರೀ. ಬರ್ರಿ, ಆಯುಧ ಪೂಜೆ ಹೆಂಗೆ ಮಾಡ್ತೀವಿ ಅಂತ ತೋರಿಸ್ತೀನಿ ಬರ್ರಿ ಫ್ರೆಂಡ್ಸ್.
ನೋಡಿರಿ ಫ್ರೆಂಡ್ಸ, ಹೂವು ತಂದಾರ್ರಿ.
ನೋಡಿ ಫ್ರೆಂಡ್ಸ್, ಹೂವು ತೊಗೊಂಬಂದೇನಿ ರೀ. ಹೂವು ಹಾಕ್ತೀನಿ ರೀ ಸ್ವಲ್ಪ. ಆಯುಧ ಪೂಜೆ ಮಾಡೋದೈತೆ ರೀ ಫ್ರೆಂಡ್ಸ್ ಸ್ವಲ್ಪ.
ನೋಡ್ರಿ, ಎಲ್ಲ ರೆಡಿ ಮಾಡ್ಕೊಳತ್ತಾರ್ರಿ. ಇದೇ ಫಸ್ಟ್ ಟೈಮ್ ರೀ ಸ್ನೇಹಿತರೆ ನಾವು ಮಾಡಿದ್ರಿ, ಯಾವಾಗೂ ಮಾಡಿಲ್ರಿ. ನೋಡೋಣ್ರಿ, ದೇವ್ರ ತಾಯಿ ದೇವಿ ಒಳ್ಳೇದು ಮಾಡ್ರಿ ನಮ್ಗೆ, ಎಲ್ಲರಿಗೂ ಒಳ್ಳೇದು ಮಾಡಲಿ.
ಹ್ಞೂ
ಈ ಕಡೆ ಹಾಕ್ರಲ್ಲ, ಇಲ್ಲಿ ನೋಡ್ರಿ, ಇಲ್ಲಿ ತಂದಿಟ್ಟು ಹಾಕ್ರಿ.
ಹಾಕ್ತೀನಿ.
ನೋಡ್ರಿ, ಇದೆಲ್ಲ ಹೊಯ್ದು ಮಾಡತ್ತಾರ್ರಿ.
ಈಗ ತಾಯಿ ಹೆಂಗೆ ಹಂಗೆ ಥರ ಹೆಂಗೆ ಕುಂದರ್ಸ್ತಾರೆ ಎಲ್ಲ ಥರ ತಾಯಿಗೆ ಹೂವು ಹಾಕಿ ಎಲ್ಲ ಹಾಕಿ ಎಲ್ಲ ಬರ ಮಾಡ್ಕೊಳ್ಬೇಕಲ್ಲ ತಾಯಿಗೆ.
ಹಾಂ, ಹೌದು ಹೌದು ರೀ. ಬರ ಮಾಡ್ಕೋಬೇಕೇನ್ರಿ?
ಹಾಂ, ತಾಯಿಗೆ ಬರ ಮಾಡ್ಕೊಳ್ಬೇಕಲ್ಲ.
ನೋಡುವ ತಾಯಿ ಒಳ್ಳೇದು ಮಾಡು ತಾಯಿ ದೇವಿ, ಎಲ್ಲರಿಗೂ ಒಳ್ಳೇದು ಮಾಡು ತಾಯಿ. ನಮ್ಮ ಸಬ್ಸ್ಕ್ರೈಬರ್ ನಮ್ಮ ಫ್ಯಾಮ್ಲಿಗೆಲ್ಲ ಒಳ್ಳೇದಾಗಲಿ, ನಮ್ಮ ಯೂಟ್ಯೂಬ್ ಫ್ಯಾಮ್ಲಿಗೆ ಎಲ್ಲರಿಗೂ ಒಳ್ಳೇದಾಗಲಿ ತಾಯಿ, ಒಳ್ಳೇದು ಮಾಡವ್ವ.
ಹ್ಞೂ
ನೋಡಿರಿ ಫ್ರೆಂಡ್ಸ, ಈಗ ರೆಡಿ ಮಾಡ್ಕೊಂಡಾರ್ರಿ ನಮ್ಮ ಮನೆಯವರು. ಇಲ್ಲಿ ನೋಡ್ರಿ, ಎಲ್ಲ ಬನ್ನಿ ಅದೆಲ್ಲ ತಂದಾರ್ರಿ. ಈಗ ಎಲ್ಲ ಪೂಜೆಗೆಲ್ಲ ಏನೇನು ಸಾಮಾನು ಹತ್ತಾವೆಲ್ಲ ತಂದಾರ್ರಿ. ನೋಡ್ರಿ, ಈಗ ರಿಂಗ್ ಲೈಟ್ ಅದ ಎಲ್ಲ ಇಟ್ಟೇವ್ರಿ ಈಗ. ಹಾಂ, ಇನ್ನು ಕುಂಕುಮ ಅದು ಹಚ್ತಾರ್ರಿ ಏನ್ರಿ. ನೋಡ್ರಿ ಸ್ನೇಹಿತರೆ, ನಮ್ಮದು ಪೂಜೆ ಸಿಂಪಲ್ ಪೂಜೆ ರೀ.
ಇಲ್ಲಿ ನೋಡಿ ಫ್ರೆಂಡ್ಸ್, ಬನ್ನಿ ಇಡಾದೀನಿ ರೀ. ಬನ್ನಿ ಇವು ಬಂಗಾರದ, ನಾವು ಕಡೆ ಬಂಗಾರ ಐತೇವ್ರಿ ಇದೆಲ್ಲ. ಇವು ಎಲ್ಲ ಬಂಗಾರ ಬನ್ನಿ ಎಲ್ಲ ಇಡ್ಬೇಕು ರೀ ಫ್ರೆಂಡ್ಸ. ಇಟ್ಟು ಸಿಂಪಲ್ಲಾಗಿ ಪೂಜೆ ಮಾಡ್ತೇವೆ ರೀ. ಇವೆಲ್ಲ ಕಟ್ಟಿರ್ತೇವೆ ರೀ, ಎಲ್ಲ ಬಿಚ್ಚಬೇಕು ರೀ ಇವೆಲ್ಲ.
ಹೌದ್ರಿ,
ಬಿಚ್ಚಿ ಒಂದು ಸೈಡ್ ಈ ಸೈಡ್ ಈ ಸೈಡ್ ಇಡ್ಬೇಕಾಗ್ತದೆ ಜರ.
ಬನ್ನಿ ರೀ.
ಎಲ್ಲ ಬೇಕಾಗೈತೆ.
ಜರ ಲೇಟ್ ಆಯ್ತು ರೀ ಫ್ರೆಂಡ್ಸ್ ಪೂಜೆ ಮಾಡ್ಲಕ್ಕ ರೀ.
ಲೇಟ್ ಆಯ್ತು ರೀ.
ನಮ್ಮ ಮನೆಯವರು ಡ್ಯೂಟಿ ಮುಗ್ಸ್ಕೊಂಬರ್ಬೇಕಲ್ರಿ, ಹಿಂಗಾಗಿ ಸ್ವಲ್ಪ ಲೇಟ್ ಆಯ್ತು ರೀ ಫ್ರೆಂಡ್ಸ. ಈಗ ನೋಡ್ರಿ ಎಷ್ಟು ಚಂದ ಪೂಜೆ ಮಾಡ್ತಾರೆ ರೀ. ಇಷ್ಟೇ ಸಿಂಪಲ್ ರೀ ಫ್ರೆಂಡ್ಸ. ಮೊಬೈಲ್ ಅದು ಇಟ್ಟಾರ ನೋಡ್ರಿ. ನೋಡ್ರಿ ಫ್ರೆಂಡ್ಸ, ಈಗ ಪೂಜೆ ಮಾಡ್ತಾರೆ ರೀ. ಹಾಂ ಫ್ರೆಂಡ್ಸ, ನಮ್ಮ ಮನೆಯವರು ಜೀವನದಾಗ ಭಾಳ ಕಷ್ಟಪಟ್ಟಾರ್ರಿ. ಹಾಂ, ಬಡತನದಿಂದ ಭಾಳ ಬಂದಾರ್ರಿ ಅವ್ರು ರೀ. ಅವರಿಗೆ ಒಳ್ಳೇದಾದ್ರೆ ಭಾಳ ಚಲೋ ಆತೈತೆ ರೀ. ದೇವ್ರ ತಾಯಿ ಒಳ್ಳೇದು ಮಾಡಲಿ ದೇವಿ. ಹಾಂ, ಯಾಕಂದ್ರೆ ಅವರು ಕಷ್ಟ ನೋಡಿ ಬೆಳ್ದಾರ್ರಿ ಅವರು. ಹಾಂ, ಅವ್ರಿಗೇನು ಶ್ರೀಮಂತಿಕೆ ಅಂತೂ ಇಲ್ಲರಿ. ಇನ್ನಾದರೂ ಭಾಳ ಬಡತನ ಐತ್ರಿ ಸ್ನೇಹಿತರೆ. ನಮ್ಮ ಯಜಮಾನ್ರಿಗೆ ಒಳ್ಳೇದಾದ್ರೆ ಸಾಕು ರೀ. ಯಾಕಂದ್ರೆ ಭಾಳ ಬಡತನದಿಂದ ಬಂದಾರ್ರಿ ಅವರು. ಅವ್ರ ಖುಷಿನೇ ನನ್ನ ಖುಷಿ ರೀ ಫ್ರೆಂಡ್ಸ್ ನನಗೆ.
ನೋಡ್ರಿ ಫ್ರೆಂಡ್ಸ್, ನಮ್ಮ ಮನೆಯವ್ರು ಪೂಜೆ ಮಾಡತ್ತಾರ್ರಿ, ಆಯುಧ ಪೂಜೆ ಮಾಡತ್ತಾರ್ರಿ. ಇಷ್ಟೇ ಅದಾವ್ರಿ ಸಿಂಪಲ್ ಪೂಜೆ ರೀ ಫ್ರೆಂಡ್ಸ್. ಮುಂದಿನ ವರ್ಷ ಒಂದು ಸ್ವಲ್ಪ ಹೆಚ್ಚು ಕೊಡ್ರಿ ತಾಯಿ ನಮಗೆ. ಇದ್ದಟ್ರನಾಗೆ ಚಂದ ಖುಷಿ ಖುಷಿಯಿಂದ ಆಯುಧ ಪೂಜೆ ಮಾಡಿದೇವ್ರಿ. ಮುಂದಿನ ವರ್ಷ ನಿಮ್ಮ ಪ್ರೀತಿ ಸಪೋರ್ಟಿಂದ ನಮ್ಗೆ ಒಳ್ಳೇದಾಗಲ್ರಿ. ಇಟ್ಟ ಆಯುಧ ಪೂಜೆಗೆ ಎಷ್ಟು ಇದು ವಸ್ತುಗಳನ್ನು ಇಟ್ಟಿದ್ದೇವಲ್ರಿ, ಇನ್ನೂ ಇನ್ನೂ ಹೆಚ್ಚು ತಗೋಪ್ಲೆ, ಮುಂದಿನ ವರ್ಷಟಿಗೆ ಹೆಚ್ಚು ತಗೋಪ್ಲೆ ಒಂದು ಸ್ವಲ್ಪ ನಮ್ಗೆ ದೇವಿ ತಾಯಿ ಕುಳ್ರಿ ನಮ್ಗೆ. ನಿಮ್ಮ ಆಶೀರ್ವಾದ ನಮಗಿರ್ಲಿ ಫ್ರೆಂಡ್ಸ. ನೋಡ್ರಿ ಈಗ ಪೂಜೆ ಮಾಡಿದ್ರಿ. ಈಗ ಎಲ್ಲರಿಗೂ ಒಳ್ಳೇದಾಗಲಿ, ಎಲ್ಲರಿಗೂ ಆಯುಷ್ಯ ಆರೋಗ್ಯ ಶ್ರೀ ಸಂಪತ್ತನ್ನು ಕೊಟ್ಟು ಕಾಪಾಡಲಿ ತಾಯಿ ದೇವಿ. ಎಲ್ಲರಿಗೂ ಒಳ್ಳೇದಾಗಲಿ ಅಷ್ಟಿಷ್ಟು ಕೇಳ್ಕೊತೀನಿ ರೀ. ನಮಗೂ ಒಳ್ಳೇದಾಗಲಿ, ಮುಂದಿನ ವರ್ಷ ಅಟ್ಟಿಗೆ ಒಳ್ಳೇದಾಗಲಿ ನಮ್ಗೆ. ನೋಡಿರಿ, ಇಷ್ಟು ಇಷ್ಟು ಇಷ್ಟೇ ವಸ್ತುಗಳನ್ನು ಇಟ್ಟಿದ್ದೇವೆ ರೀ, ಇನ್ನೂ ಹೆಚ್ಚು ತಗೋಪ್ಲೆ ಆಗಲಿ ರೀ. ನಿಮ್ಮ ಪ್ರೀತಿ ಸಪೋರ್ಟಿಂದ ಒಳ್ಳೇದಾಗಲಿ ಎಲ್ಲರಿಗೂ, ನಮಗೂ ಒಳ್ಳೇದಾಗಲಿ, ನಿಮಗೂ ಒಳ್ಳೇದಾಗಲಿ ಎಲ್ಲರಿಗೂ ಇಷ್ಟೇ ಕೇಳ್ಕೊತೀನಿ ರೀ ಫ್ರೆಂಡ್ಸ. ಲೇಟ್ ಆಯ್ತು ರೀ ಫ್ರೆಂಡ್ಸ್, ನಮ್ಮ ಮನ್ಯಾನವರು ಡ್ಯೂಟಿ ಮುಗಿಸ್ಕೊಂಡು ಬರ್ಲಾಕ ಸ್ವಲ್ಪ ಲೇಟ್ ಆಯ್ತು ರೀ. ಎಲ್ಲ ಪೂಜೆ ಸಾಮಾನು ತರ್ಲಾಕ ರೀ. ಹೀಗಾಗಿ ಈಗ ಸ್ವಲ್ಪ ಈಗ ಮಾಡತ್ತೀವಿ ರೀ. ನೋಡಿರಿ ಎಲ್ಲ ಪೂಜಾಕ ಎಲ್ಲ ಊದಿನ ಕಡ್ಡಿ ಕುಂಕುಮ ಅದೆಲ್ಲ ಹಚ್ಚಾರ ರೀ ಈಗ. ನೋಡಿರಿ ಫ್ರೆಂಡ್ಸ, ಇಷ್ಟೇ ರೀ ಬಿಡ್ರಿ. ಆರಾಧ್ಯಾಗ ಸ್ನೇಹ ಅದು ಕೊಡ್ರಿ. ಏ ಶಿಮಿ ಬಂದವಲ್ರಿ ನೀರು, ಶಿಮಿ ಭಾಳ ಬಂದವಿಲ್ರಿ ನೀರು ಸ್ನೇಹಿತರೆ.
ಹಾಂ. ಹ್ಞೂ, ಸೀಮೆ.
ಶಿಮಿ ಬಂದು ರೀ ನೀರು, ಖುಷಿ ಭಾಳ ಆಯ್ತು ರೀ. ನೋಡಿರಿ ಸ್ನೇಹಿತರೆ, ಫೈನಲ್ ಆಗಿ ಪೂಜೆ ಹಿಂಗೆ ಮಾಡಿದೆವು ನೋಡಿರಿ ಫ್ರೆಂಡ್ಸ. ಹೆಂಗಾಗೈತಿ ಕಮೆಂಟ್ ಮಾಡಿ ಹೇಳ್ರಿ. ಫಸ್ಟ್ ಟೈಮ ಗೊತ್ತಾಗಿಲ್ಲ ರೀ ನಮ್ಗೆ, ಹೆಂಗೆ ತಿಳಿತೈತಿ ಹಂಗೆ ಮಾಡಿದೇವು ರೀ ಸಿಂಪಲಾಗಿ. ಹೆಂಗಾಗೈತಿ ಪೂಜೆ ನಮ್ಗೆ ಕಮೆಂಟ್ ಮಾಡಿ ಹೇಳ್ರಿ ಸ್ನೇಹಿತರೆ. ಪೂಜೆ ಆಯ್ತು ರೀ, ಈಗ ಪೂಜೆ ಮಾಡಿದೇವ್ರಿ. ಈಗ ಆಯುಧ ಪೂಜೆ ಆಯ್ತು ರೀ. ಎಲ್ಲರಿಗೂ ಇನ್ನೊಂದು ಸಲ ದಸರಾ ಹಬ್ಬದ ಶುಭಾಶಯಗಳು. ನಮ್ಗೆ ಹೆಂಗೆ ತಿಳಿತೈತಿ ಹಂಗೆ ಮಾಡಿದೇವ್ರಿ, ಸಿಂಪಲಾಗಿ ಪೂಜೆ ಮಾಡಿದೇವ್ರಿ. ಸ ಫ್ರೆಂಡ್ ಹ್ಞೂ
ಫಸ್ಟ್ ಟೈಮ್ ರೀ, ಗೊತ್ತಿರಲ್ಲಲ್ರಿ ಈಗ. ಅದೇ ನಿಮ್ಮ ಸಪೋರ್ಟ ಆಶೀರ್ವಾದ ನಮ್ಮ ಮ್ಯಾಗ ಹಾಗೆ ಇಲ್ರಿ.
ನಮ್ಮ ಮ್ಯಾಗ ಇರಲ್ರಿ ಹಿಂಗೆ ನಿಮ್ಮ ಸಪೋರ್ಟ, ನಮ್ಮ ನಿಮ್ಮ ಆಶೀರ್ವಾದ ನಮ್ಮ ಮ್ಯಾಗಿದ್ರ ಚಲೋ ಅಲ್ರಿ ಸ್ನೇಹಿತರೆ. ನಿಮಗೂ ನಮ್ಮ ನಿಮಗೂ ಒಳ್ಳೇದಾಗಲಿ, ನಮಗೂ ಒಳ್ಳೇದಾಗಲಿ. ಪೂಜೆ ಹೆಂಗೆ ಮಾಡಿದೇವಿ ಕಮೆಂಟ್ ಮಾಡಿ ಹೇಳ್ರಿ ಸ್ನೇಹಿತರೆ. ಇಲ್ಲಿಗೆ ಈ ವಿಡಿಯೋ ಎಂಡ್ ಮಾಡ್ತೇವ್ರಿ ಸ್ನೇಹಿತರೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತು ಅಂತಂದ್ರೆ, ನಮ್ಮ ಆಯುಧ ಪೂಜೆ ನಿಮ್ಗೆ ಇಷ್ಟ ಆಗಿತ್ತು ಅಂತಂದ್ರೆ ಒಂದೇ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬ್ಯಾಡ್ರಿ.
ಇಷ್ಟ.
ಮತ್ತೆ ನಾಳೆ ಮುಂದಿನ ವ್ಲಾಗ್ನಾಗ ಸಿಗ್ತೀವಿ ರೀ. ಅಟ್ಟತನ ಎಲ್ಲರಿಗೂ ಬಾಯ್.